ಜೈ kantara. Hi ದೋಸ್ತರ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಈ ಸದ kantara picture ನೋಡಾರಂದ್ರಿ ಥಿಯೇಟ್ರ್ ಒಳಗೆ. ಈಗ ತಿರುಗಿ ಆಲ್ರೆಡಿ ಐದು ನಿಮಿಷ ಚಲೋ ಆಗೈತೆ. ನಮ್ದು ಯಾವತ್ತು ಬರೇ ಲೇಟ ಲೇಟ್ ರೀ. ಏನು ಮಾಡ್ತೀವಿ, ನಾನು ದೋಸ್ತ ಹೊಂಟೀವಿ ಸೀದಾ. ಅಲ್ಲಿ ಮೂರು ಮಂದಿ ಹೋಗ್ಯಾರ, ಇನ್ನೂ ಮೂರು ಮಂದಿ ಹೋಗ್ಬೇಕು. ಆಲ್ರೆಡಿ ಟಿಕೆಟ್ ತೊಗೊಂಡಾರ, ಈಗ ಹೋಗೊಂಬರ್ರಿ. ನೋಡ್ರಿ, ಭಾಳ ಟೈಮ್ ಭಾಳ ಕಡಿಮೆ ಇದ್ದಿದ್ದಕ್ಕೆ ಬಸ್ನಾಗ ಈಗ ಫುಲ್ ದಂಡಿ ಮಂದಿ ನಿಂತ್ಬಿಟ್ಟು ಸೀದಾ ಬಸ್ ಇಲ್ಲೇನೋ ಓಡೇ ಬಿಡುದು. ಈಗ ನೋಡ್ರಿ, ತಿರುಗಿ ಟೈಮ್ ಹತ್ತು ನಿಮಿಷ ಮ್ಯಾಗ ಐತ್ರಿ. ಈಗ ಓಡ್ ಹೊಂಟು ಬಿಟ್ಟಿರಿ ಅದಕ್ಕೆ ಏನು ಮಾಡ್ತೀರಿ, ಇಂಥ ಭಾಳ ನಮ್ಮದೈತಿ ನೋಡ್ರಿ. ನೋಡ್ರಿ, ಟಿಕೆಟ್ ಹರಿದುಕೊಂಡ್ರೆ ಸೀದಾ ಥಿಯೇಟರ್ದಾಗ ಹೋಗೋದು ನೋಡ್ರಿ. ಈಗ ಚಲೋ ಆಗೈತೆ ಮಹಾರಾಜ್ ಆಲ್ರೆಡಿ. ನೋಡಿ, ತಿರಿ ಚಲೋ ಆಗೈತೆ ಅವನು. ಈಗ ಎಲ್ಲ ಪಿಕ್ಚರ್ ನೋಡಿ ಮುಗ್ದ ಸಿಗ್ತೀನಿ ಅಲ್ಲಿ ತನ. ಬಾಯ್ ಬಾಯ್. ಅಣ್ಣ, ಸೌಂಡ್ ಅಣ್ಣ. ನೋಡಿ, ಪಿಕ್ಚರ್ ಮಾತ್ರ ಬೆಂಕಿ ಐತಿ, ಎಲ್ಲ ನೋಡುದು ಮಾತ್ರ ಹೇಗೈತಿ ಪಿಕ್ಚರ್? ಈಗ ಈಗ ಇಟ್ಟೋಲ್ ಬಿಟ್ಟೈತಿ, ಇಟ್ಟೋಲ್ ಕೊಡ್ತೀವಿ. ಮಾತ್ರ ಪಿಕ್ಚರ್ ಮಾತ್ರ ಚಲೋ ಐತ್ರಿ, ಎಲ್ಲರೂ ಬಂದು ಪಿಕ್ಚರ್ ನೋಡ್ರಿ. ನಾನೇ ಪ್ರಮೋಷನ್ ಮಾಡತ್ತಿಲ್ಲ, ಚಲೋ ಐತ್ರಿ. ನಮ್ ಕನ್ನಡ ಪಿಕ್ಚರ್ ಬೆಳೆಸ್ರಿ, ನಂಗೆ ನನ್ನೂ ಬೆಳೆಸ್ರಿ. ಪಿಕ್ಚರ್ ಮಾತ್ರ ಬೆಂಕಿ ಐತಿ. ನಾವು ನಾವು ಹೆಂಗ್ ಹೇಳ್ತೀರಪ್ಪ? ಏ
ಬಬ್ಲಾದಿ.
ಹೇಳಲ್ರಿ, ಆದ್ರೆ ಪಿಕ್ಚರ್ ಬೆಂಕಿ ಐತಿ, ಎಲ್ಲ ನೋಡ್ರಿ. ಅವ್ನ್ ಪಿಕ್ಚರ್ ಹೆಂಗ್ ಐತಂದ್ರ ಮೈ ಎಲ್ಲ ಜುಮ್ ಐತ್ರಿ, ಜುಮ್. ಪಿಕ್ಚರ್ ಅಂತ ಅನಾವ ಐತೈತಿ. ಇವತ್ತು ಪಿಕ್ಚರ್ ಇದು ಇತ್ತು ರಿವ್ಯೂ, ಎಲ್ಲಾರು ನೋಡ್ರಿ, ಮಜಾ ಮಾಡ್ರಿ. ಇದು ನಮ್ಮ ಮುದ್ದೆಗಳ ನೋಡ್ರಿ, ಪಿಕ್ಚರ್ ನೋಡಕ್ ಬಂದ್ರೆ ಇಟ್ಟು ಮಂದಿ. ಈ ರೋಡ್ನಾಗ ಎಲ್ಲ ಕನ್ನಡ ದಿನ ಅಡ್ಡಾಡಿರಿ. ಒಂದಿನ ಬೈ ಈ ರೋಡ್ನಾಗ ಒಬ್ರು ಇದ್ರೇನ ಇಷ್ಟು ದಿನ ನೋಡಿ. ಪಿಕ್ಚರ್ ಸಂಬಂಧ ಎಷ್ಟು ಮಂದಿ ಬಂದಾರ. ವಾ ವಾ ವಾ, ಅನಾಹುತ ಹೋಗಿ ಬೆಂಕಿ ಹೆಂಗೈತಿ ನೋಡ್ರಿ. ಫ್ಯೂಲ್ ಹಾಕ್ಸಳಕ್ ಬಂದೀವಿ ಗಾಡಿಗೆ. ಸದ್ದ ಫ್ಯೂಲ್ ಹಾಕ್ಸೋಣ ಹಾಕ್ಸೊಳಗತ್ತ ನಮ್ಮ ಮಾಮ. ನಮ್ಮ ಫ್ಯೂಲ್ ಹಾಕ್ಸೋಣ ಸೀದಾ. ನಾನು ನಮ್ಮ ರಘು ಮಸ್ತಿ ನೋಡ್ರಿ, ಚೀಪ್ ಚೀಪ್ ದಣ್ಣೆ ಹೋಗ್ಬಿಟ್ಟೈತಿ. ನಾನು ನಮ್ಮ ರಘು ಮಾಮ ಸೀದಾ ಬಸ್ಸಿಗೆ ಹೋಗೋದು. ನಮ್ಮ ಸುಬ್ಬು ಮಾಮನ ಇದು ಕಳ್ಸಿದ್ರಿ, ಫ್ಯೂಲ್ ಇದು ಮನಿ ಕಳ್ಸಿದ್ರಿ. ನೋಡ್ರಿ, ಫ್ಯೂಲ್ ಹಾಕ್ಸಳತ್ತ ಹಾಕೊಳ್ಳೋಣ ಹೋಗ್ಬೇಕು ನೋಡ್ರಿ. ಎಲ್ಲ ದೋಸ್ತರು ಕಳ್ಸಿ ಬಸ್ನ್ಯಾಗ ಹೊಂಟೀವ್ರಿ. ಸೀದಾ ಊರಿಗೆ ಹೋಗ್ಬಿಡುದು ನೋಡ್ರಿ ಸೀದಾ. ಈಗ ನೋಡ್ರಿ, ಪಾಸ್ ತೋರ್ಸಿದ್ದಾಯ್ತು.
ಏನು ಪಿಕ್ಚರ್ ರೀ, ಬಾ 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 ಬಾ, ತಲೆ ಹಂಗೆ ಗುಯ್ ಅನ್ನಕತ್ತೈತಿ. ಚೀರ್ ಮು ಕಂಡಾಬಿಟ್ಟು ಚೀರಾಡೀವ್ರಿ. ಇದು ಕುರ್ಚಿ ಮ್ಯಾಗ ಕುಂತೆಲ್ಲ ಚೀರಾಡೀವ್ರಿ. ಅದಕ್ಕೆ ತಲೆ ಎಲ್ಲ ಗುಯ್ ಅನ್ನಕತ್ತೈತಿ. ಏನು ಪಿಕ್ಚರ್ ರೀ, ಬಾ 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 ಬಾ, ತಲೆ ಹಂಗೆ ಗುಯ್ ಅನ್ನಕತ್ತೈತಿ. ಚೀರ್ ಮು ಕಂಡಾಬಿಟ್ಟು ಚೀರಾಡೀವ್ರಿ. ಇದು ಕುರ್ಚಿ ಮ್ಯಾಗ ಕುಂತೆಲ್ಲ ಚೀರಾಡೀವ್ರಿ. ಅದಕ್ಕೆ ತಲೆ ಎಲ್ಲ ಗುಯ್ ಅನ್ನಕತ್ತೈತಿ. ಸೀದಾ ಈಗ ಮನೆಗೆ ಹೊಂಟಿವಿ ನೋಡ್ರಿ, ಬಸ್ ಇಳ್ಕೊಂಡು. ನೋಡಿ, ಸೀದಾ ಮನೆಗೆ ಹೊಂಟಿವಿ. ಔಟ್ಫಿಟ್ ತೋರಿಸ್ತಾರೆ. ಒಂದು ಅಂಗೀಗ, ಒಂದು ಗ್ರೀನ್ ಕಲರ್ ಪ್ಯಾಂಟು, ಅವೇ ಚಪ್ಪಲು, ಒಂದು ಖಡ್ಗ, ಒಂದು ವಾಚ್. ಸೀದಾ ಮನೆಗೆ ಹೋಗೋದು ನೋಡ್ರಿ ಈಗ. ಯಾರು ಇನ್ನೂ ಪಿಕ್ಚರ್ ನೋಡಿಲ್ಲ, ಎಲ್ಲರೂ ಹೋಗಿ ಪಿಕ್ಚರ್ ನೋಡ್ರಿ. ಆ, ಕನ್ನಡ ಸಿನಿಮಾ ಬೆಳೆಸ್ರಿ. ಪಿಕ್ಚರ್ ಆತ್ರು ಮಣ್ಣಗಂಡ ಐತ್ರಿ. ಇವತ್ತಿನ ಬ್ಲಾಗ್ ಇಷ್ಟೇ, ಇವತ್ತಿಂದ ಬ್ಲಾಗ್ ಇಷ್ಟೇ ಇರುತ್ತ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. See in the next vlog. Thank you for watching. Love you all, bye bye. Jai Kantara.